ನನ್ನ ಪ್ರೀತಿಯ ದೇವಜನರಿಗೆ ಯೇಸುಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ. ನೀವೆಲ್ಲರೂ ಯೇಸುಕ್ರಿಸ್ತನ ಕೃಪೆಯಿಂದ ಚೆನ್ನಾಗಿದ್ದೀರಾ ಎಂದು ನಂಬುತ್ತೇನೆ. ಯೇಸುಕ್ರಿಸ್ತನ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ಇವತ್ತು ವಿಶೇಷವಾಗಿ ಅನಾರೋಗ್ಯದಲ್ಲಿ ಇರುವವರಿಗಾಗಿ ಯೇಸುಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸೋಣ. ಮಾರ್ಕನು ಬರೆದ ಸುವಾರ್ತೆ ಐದನೇ ಅಧ್ಯಾಯದಲ್ಲಿ ದೇವರು ಮಾಡಿದ ಮಹಾ ದೊಡ್ಡ ಅದ್ಭುತ ಕಾರ್ಯಗಳನ್ನು ನಿಮ್ಮಲ್ಲೂ ಕೂಡ ಮಾಡುವವನಾಗಿದ್ದಾನೆ. ಅಂದು ಅಲ್ಲಿ ಯೇಸು ಸ್ವಾಮಿ ರಕ್ತ ಕುಸುಮ ರೋಗವಿರುವ ಆ ಹೆಂಗಸನ್ನು ದೇವರು ಅವಳ ನಂಬಿಕೆಯ ಮೇರೆಗೆ ಅವಳನ್ನು ಗುಣಪಡಿಸಿದ್ದರು. ಹಾಗೆಯೇ ಅಲ್ಲಿ ಸತ್ತಿ ಬಿದ್ದಿದ್ದ ಹನ್ನೆರಡು ವರ್ಷದ ಬಾಲಕಿಯನ್ನು ಕೂಡ ದೇವರು ಎದ್ದು ನಿಲ್ಲುವಂತೆ ಅದ್ಭುತ ಕಾರ್ಯಗಳನ್ನು ನಡೆಸಿದ್ದರು. ಹಾಗೆ ನಿಮ್ಮಲ್ಲೂ ಕೂಡ ಯೇಸು ಸ್ವಾಮಿ ಈ ಕಾರ್ಯಗಳನ್ನು ಮಾಡುವಂತನಾಗಿದ್ದಾರೆ. ಯೆಶಾಯ ಐವತ್ಮೂರು ಐದು ಹೇಳಿದ ಪ್ರಕಾರ ಆತನ ಗಾಯಗಳಿಂದ ನಾವು ಸ್ವಸ್ಥರಾದೆವು. ಇದೇ ಥರ ಅದ್ಭುತ ಕಾರ್ಯಗಳು ನಿಮ್ಮ ಜೀವಿತದಲ್ಲೂ ಆಗುತ್ತದೆ. ಆದರೆ ನೀವು ಯೇಸು ಕ್ರಿಸ್ತನನ್ನು ನಂಬಬೇಕು. ನಂಬಿಕೆಯಿಂದಲೇ ನಿಮಗೆ ಬಿಡುಗಡೆಯಾಗುತ್ತದೆ. ನಾವೀಗ ಪ್ರಾರ್ಥಿಸೋಣ. ಯೇಸು ಕ್ರಿಸ್ತನೇ, ನಿನ್ನ ನಾಮದಲ್ಲಿ ನಾವು ಅಸ್ವಸ್ಥರಿಗೋಸ್ಕರ ಪ್ರಾರ್ಥಿಸುತ್ತೇವೆ ಅಪ್ಪ. ಈ ಆಡಿಯೋನ ಕೇಳುತ್ತಿರುವ ಪ್ರತಿಯೊಬ್ಬರನ್ನು ನೀನು ಗುಣಪಡಿಸು. ದೇಹದಲ್ಲಿರುವ ಪ್ರತಿಯೊಂದು ನೋವುಗಳು, ಬೇನೆಗಳು ಯೇಸು ಕ್ರಿಸ್ತನ ನಾಮದಲ್ಲಿ ಗುಣವಾಗಬೇಕು ಅಪ್ಪ. ಏಸಪ್ಪ, ಎಷ್ಟೋ ಜನರು ಹೃದಯ ಸಂಬಂಧಿಸಿದಂತಹ ರೋಗದಿಂದ ಬಳಲುತ್ತಿದ್ದಾರೆ ಅಪ್ಪ. ಏಸಪ್ಪ, ಯೇಸು ಕ್ರಿಸ್ತನ ನಾಮದಲ್ಲಿ ನೀನವರನ್ನು ಮುಟ್ಟಿ ಬಿಡುಗಡೆ ಕೊಡು ಏಸಪ್ಪ. ದೇಹದಲ್ಲಿ ಯಾವುದೇ ರೋಗಗಳಿರಬಹುದು ಏಸಪ್ಪ, ಕ್ಯಾನ್ಸರ್ಗಳಾಗಲಿ, ಗೆಡ್ಡೆಗಳಾಗಲಿ, ಹೊಟ್ಟೆ ನೋವಾಗಲಿ ಅಪ್ಪ, ತಲೆನೋವಾಗಲಿ, ಮೈಕೈ ನೋವುಗಳಾಗಲಿ ಅಪ್ಪ, ಎಲ್ಲ ನೋವುಗಳು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಗುಣವಾಗಬೇಕು ಏಸಪ್ಪ. ನೀನು ಎಲ್ಲರನ್ನೂ ಬಲಹೀನತೆಗಳಿಂದ ಬಿಡಿಸಿ ಅಪಸ್ವಸ್ಥ ಮಾಡು ಏಸಪ್ಪ. ನೀನು ಕಿವಿಗಳನ್ನು ತೆರೆಯುವ ದೇವರು ಏಸಪ್ಪ. ಕುಂಟರನ್ನು ನಡೆಯುವಂತೆ ಮಾಡಿದ ದೇವರು ಏಸಪ್ಪ. ಕಣ್ಣಿಲ್ದವರಿಗೆ ಕಣ್ಣು ಕೊಟ್ಟಾತನು ಏಸಪ್ಪ. ಕುಷ್ಠರೋಗದಿಂದ ಬಳಲುತ್ತಿದ್ದವರನ್ನು ಬಿಡಿಸಿದಂಥ ದೇವರು ಏಸಪ್ಪ. ಇಂದು ನಮ್ಮ ಸಹೋದರ ಸಹೋದರಿಯರು ಸಂಪೂರ್ಣವಾಗಿ ಗುಣಮುಖರಾಗಲಿ ಎಂದು ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ಪ್ರಾರ್ಥಿಸುತ್ತಿದ್ದೇನೆ ಏಸಪ್ಪ. ಅನಾರೋಗ್ಯದಲ್ಲಿರುವವರಿಗೆ ಶಕ್ತಿಯನ್ನು ಕೊಡು ಏಸಪ್ಪ. ಅವರ ಮನಸ್ಸಿನಲ್ಲಿ ಶಾಂತಿ ತುಂಬಿಸು ಏಸಪ್ಪ.
ಅವರ ಹೃದಯದಲ್ಲಿ ಧೈರ್ಯವನ್ನು ತುಂಬಿಸು. ಅವರು ಆಸ್ಪತ್ರೆಯಲ್ಲಿ ಇರಬಹುದು, ಮನೆಯಲ್ಲಿ ಹಾಸಿಗೆಯಲ್ಲಿ ಇರಬಹುದು, ಅಥವಾ ಮನಸ್ಸಿನಲ್ಲಿ ದುಃಖದಿಂದ ತುಂಬಿರಬಹುದು ಅಪ್ಪ. ನೀನು ಅವರೊಂದಿಗೆ ಇದೆಯಾ ಎಂದು ಅವರಿಗೆ ಅನುಭವವಾಗಬೇಕು ಅಪ್ಪ. ಕರ್ತನೇ, ಕೀರ್ತನೆ ಇಪ್ಪತ್ತ್ಮೂರು ನಾಲ್ಕರಲ್ಲಿ ಹೇಳುವ ಪ್ರಕಾರ ಅಪ್ಪ, ನಾನು ಕತ್ತಲೆ ಕಣಿವೆಯಲ್ಲಿ ನಡೆಯುವಾಗಲೂ ನೀನು ಹತ್ತಿರವಿರುವುದರಿಂದ ಯಾವ ಕೇಡಿಗೂ ಹೆದರೆನು ಏಸಪ್ಪ. ಈ ಸತ್ಯದ ವಾಕ್ಯದ ಪ್ರಕಾರ ಕರ್ತನೆ, ಅವರನ್ನು ಬಲಪಡಿಸು ಏಸಪ್ಪ. ಕರ್ತನೆಯ, ಅನಾರೋಗ್ಯದಲ್ಲಿರುವ ಪ್ರತಿಯೊಬ್ಬರ ಮೇಲೂ ನಿನ್ನ ಕರುಣೆ, ನಿನ್ನ ಕೃಪೆ ಮತ್ತು ಆರೋಗ್ಯದ ಹಸ್ತವನ್ನು ಚಾಚು ಏಸಪ್ಪ. ಅವರ ಜೀವನದಲ್ಲಿ ಗುಣಮುಖರಾಗಿ ಸಾಕ್ಷಿಯಾಗಿ ಬಾಳುವಂತೆ ನೀನು ಮಾಡೋದಕ್ಕಾಗಿ ಸ್ತೋತ್ರ ಏಸಪ್ಪ. ಒಂದು ಪೇತ್ರನು ಐದು ಹದಿನೈದಲ್ಲಿ ಹೇಳುವ ಪ್ರಕಾರ ಏಸಪ್ಪ, ನಂಬಿಕೆಯಿಂದ ಮಾಡಿದ ಪ್ರಾರ್ಥನೆಯು ರೋಗಿಯನ್ನು ರಕ್ಷಿಸುವುದು ಏಸಪ್ಪ. ನಾವು ನಂಬಿಕೆಯಿಂದ ಪ್ರಾರ್ಥಿಸುತ್ತಿದ್ದೇವೆ ಅಪ್ಪ. ಎಲ್ಲರನ್ನು ಬಲಪಡಿಸು, ನಮ್ಮ ವಿಜ್ಞಾಪನೆಯನ್ನು ಕೇಳು ಏಸಪ್ಪ. ಎಲ್ಲ ಬಲಹೀನತೆಗಳೆಲ್ಲ ನೀನು ಬಿಡಿಸಿದಕ್ಕಾಗಿ, ನಮ್ಮ ವಿಜ್ಞಾಪನೆಗಳನ್ನು ನೀನು ಕೇಳಿಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಏಸಪ್ಪ. ಏಸು ಕ್ರಿಸ್ತನ ನಾಮದಲ್ಲಿ ಏಸಪ್ಪ ಬೇಡಿ ಹೊಂದಿದ್ದೇವೆ ನನ್ನ ಪ್ರೀತಿಯುಳ್ಳ ತಂದೆಯಾದ ದೇವರೇ, ಆಮೇನ್. ರೋಗ ದುಃಖ ನನ್ನ ಹಿಂಬಾಲಿಸುವಾಗ ಭಯಪಡೇನು ನಾನೆಂದಿಗೂ. ರೋಗ ಸೌಖ್ಯದಾತ ಯೆಹೋವ ರಫ, ನೀವೇ ನನ್ನ ಯೇಸಯ್ಯ, ನನ್ನ ನಾವಿಕ ನೀನೇನಯ್ಯ, ನನ್ನ ಜೊತೆಗಾರ ನೀನೇನಯ್ಯ. ರೋಗ ದುಃಖ ನನ್ನ ಹಿಂಬಾಲಿಸುವಾಗ ಭಯಪಡೇನು ನಾನೆಂದಿಗೂ. ರೋಗ ಸೌಖ್ಯದಾತ ಯೆಹೋವ ರಫ, ನೀವೇ ನನ್ನ ಯೇಸಯ್ಯ, ನನ್ನ ನಾವಿಕ ನೀನೇನಯ್ಯ, ನನ್ನ ಜೊತೆಗಾರ ನೀನೇನಯ್ಯ. ನೀವೇ ಸಾಕು ನನ್ನ ಯೇಸಯ್ಯ. ಯೇಸುಕ್ರಿಸ್ತನೇ, ನಮ್ಮ ನಾವಿಕನಾಗಿ, ನಮ್ಮ ಜೊತೆಗಾರನಾಗಿ ನೀನು ಎಲ್ಲರೊಟ್ಟಿಗೆ ಇದ್ದು ನಮ್ಮನ್ನು ನಡೆಸಿಕೊಡುವುದಕ್ಕಾಗಿ ಸ್ತೋತ್ರ ಯೇಸಪ್ಪ. ದೇವರು ನಿಮ್ಮೆಲ್ಲರಿಗೂ ಬಿಡುಗಡೆ ಕೊಟ್ಟು ಆಶೀರ್ವಾದಿಸಲಿ. ನಿಮಗೆ ಯಾವುದಾದರೂ ವಿಶೇಷ ಪ್ರಾರ್ಥನೆ ವಿನಂತಿ ಇದ್ದರೆ ದಯವಿಟ್ಟು ಕಮೆಂಟ್ನಲ್ಲಿ ಬರೆದು ತಿಳಿಸಿ. ನಾವು ನಿಮಗಾಗಿ ಪ್ರಾರ್ಥಿಸುತ್ತೇವೆ. ಯಾಕೆಂದರೆ ನಮ್ಮ ಯೇಸುಕ್ರಿಸ್ತನು ಎಲ್ಲರ ಪ್ರಾರ್ಥನೆಗಳನ್ನು ಕೇಳುವ ದೇವರಾಗಿದ್ದಾರೆ. ಆತನು ನಿಮ್ಮ ಜೀವನಕ್ಕೆ ಶಾಂತಿ, ಆರೋಗ್ಯವು ಮತ್ತು ಆಶೀರ್ವಾದಗಳನ್ನು ನೀಡಲಿ.
ಈ ವಿಡಿಯೋ ನಿಮಗೆ ಆಶೀರ್ವಾದವಾದರೆ ದಯವಿಟ್ಟು Like ಮಾಡಿ, Share ಮಾಡಿ ಮತ್ತು ನಮ್ಮ ಚಾನೆಲ್ನ Subscribe ಮಾಡಿ. ಈ ಪ್ರಾರ್ಥನೆಯನ್ನು ಅನೇಕರಿಗೆ ಶೇರ್ ಮಾಡೋ ಮೂಲಕ ಅವರು ಕೂಡ ಈ ಪ್ರಾರ್ಥನೆಯಿಂದ ಬಲ ಹೊಂದಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.